ಮಾಡ್ರಿ, ಯೋಗಾಸನ ಮಾಡ್ರಿ. ಕೈ ಮ್ಯಾಕ್ ಎತ್ರಿ. ನಮಸ್ಕಾರ ಮಾಡ್ರಿ, ನಮಸ್ಕಾರ.
ನಮಸ್ಕಾರ ಸರ್ ಅಂತ ಹೇಳ್ರಿ.
ಬರ್ರಿ ಮೇಡಮ್.
ಇಲ್ಲ ಸರ್, ನಮಸ್ಕಾರ ಸರ್. ಕೂಡ ಕೆಳಗಲ್ಲೇ ಕುಂತಾರ.
ಕುಂದ್ರ ಕುಂದ್ರ ಕುಂದ್ರ.
ಕಾಲ್ ಚಾಚ್ಕೊಡ್ರಿ, ಕಾಲ್ ಚಾಚ್ಕೊ. ಫೋಟೋ ವಿಡಿಯೋ ಮಾಡ್ಕೊಡ್ತಾರೆ ಸರ್ ನಿಮ್ಮನ್ನ. ಕೊಟ್ರಾ ಅಮ್ಮ?
ಎಲ್ಲ ವಿದ್ಯಾರ್ಥಿಗಳು ಶಾಂತರಾಗಬೇಕು, ಶಾಂತರಾಗಬೇಕು. ಎರಡು ಶಾಲೆಗಳ ಶಿಕ್ಷಕ ಮತ್ತು ಶಿಕ್ಷಕಿಯರು ವೇದಿಕೆಯ ಎಡ ಮತ್ತು ಬಲಭಾಗಗಳಲ್ಲಿ. ಅದೇ ರೀತಿಯಾಗಿ ಈ ಒಂದು ಅದಕ್ಕೆ ಸಮಯ ಬಹಳ ಆಗಿದೆ. ದಯವಿಟ್ಟು ಏನಪ್ಪಾ ಅಂತಂದ್ರೆ ಎಲ್ಲರೂ ಉಪವಾಸ ಹಂಗೆ ಬಂದಿದ್ದೀರಿ, ಏನು ಟಿಫಿನ್ ಗಿಫಿನ್ ಮಾಡಿಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಆ ವೀರಪುಲ್ಕೆ
च वैद्यकेन योपात्करोतं प्रवरं मुनीनां पतञ्जलि प्राञ्जनामितोऽस्मि। So,
mic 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 ತೋರ್.
Chant after me. योगेन चित्तस्य
ಏನ ಚಿತ್ತಸ್ಯ
पदेन वाचां
ಪದೇನ ವಾಚ
मलं शरीरस्य च वैद्यकेन योपात्करोतं प्रवरं मुनीनां पतञ्जलि प्राञ्जलिरानतोऽस्मि। Now we start the actual yoga practice. First, we do some loosening exercise. I request all to stand up.
ಎಲ್ಲರೂ ಎದ್ದು ನಿಂತ್ಕೊಳ್ರಿ, ಎದುರಿಗೆ ನೋಡ್ರಿ ಎಲ್ಲರೂ. ಎಲ್ಲರೂ ಒಂದು ಗಮನಕ್ಕಿರ್ಲಿ, ಇದು ಶಾಂತ ರೀತಿಯಿಂದ ಮಾಡತಕ್ಕಂತ ಒಂದು ಅಭ್ಯಾಸ ಆಗಿರೋದ್ರಿಂದ ಎಷ್ಟು
And you all know Vidya Vinayena Shobhate. So be obedient. So we started from jogging. Do after that.
ಅಲ್ಲೇ ನಿಧಾನಕ್ಕ, ಜೋರ್ಲೆ ಜಿಗಂಗಿಲ್ಲ, ನಿಧಾನಕ್ಕ ನಿಧಾನಕ್ಕೆ ಜಿಗಿರಿ.
In starting, slowly, slowly.
Slow slow. S, ಅವ್ರ ಮೇಲೆ ವೇದಿಕೆ ಮೇಲೆ ಇರ್ತಕ್ಕಂತ ಮೇಡಮ್ ಅವರು ಸರ್ ಹೆಂಗ್ ಮಾಡಾಕತ್ತಾರ ಅದನ್ನ ನೋಡ್ರಿ ಎಲ್ಲರೂ. ಸ್ಲೋ.
ಕಂಟಿನ್ಯೂ ನಿಲ್ಲಿಸಬಾರ್ದು, ಮಧ್ಯದಲ್ಲಿ ನಿಲ್ಲಿಸಬಾರ್ದು, ಲೈನ್ ಬಿಡಬೇಡ್ರಿ. ನಮ್ಮ ಶಾಲೆಯಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಮಾದರಿಯಾಗಿರ್ತಕ್ಕಂಥ ಕಾರ್ಯಕ್ರಮ. ಸಾಧ್ಯವಾದಷ್ಟು ಶಿಸ್ತನ್ನ ಕಾಯ್ಕೊಳ್ರಿ.
Slow, slowly click.
S, ನಿಧಾನ ನಿಲ್ರಿ, ಅಷ್ಟೇ ನಿಲ್ರಿ. ನಿಧಾನಕ್ಕೆ ಲೈನ್ ಚೇಂಜ್ ಮಾಡ್ರಿ. ಎಡಗಾಲು, ಎಡ- ಎಡಗಾಲು ಬಲಗಾಲು ಮಾಡಿದ ಹಾಗೆ ಎಡಗಾಲು ಕೂಡ ಮಾಡ್ರಿ. ಎಡಗಾಲು ಏಕಾಗ್ರತೆಯಿಂದ ಮಾಡ್ಬೇಕು. ನಿಮ್ ಲಕ್ಷ್ಯ ಅಲ್ಲೇ ಇರ್ಬೇಕು. ನಾ ಏನ್ ಮಾಡಾಕತ್ತೀನಿ ಅನ್ನೋ ಲಕ್ಷ್ಯ ಇರ್ಬೇಕು ನಿಮ್ಮ ಅದ್ರ ಮೇಲೆ. ಅಂದ್ರೆ ಅದಕ್ಕೆ ಯೋಗಕ್ಕೊಂದು ಬೆಲೆ ಬರ್ತದೆ.
All the students concentrate on your moves. Okay. Now we start with knee rotation.
ಮೊಣಕಾಲನ್ನ ತಿರುಗಿಸ್ತಕ್ಕಂಥದ್ದು.
Slowly, slowly.
ಎಡಗಡೆ ತಿರುಗಿಸ್ರಿ ಫಸ್ಟ್. ಎಡಗಡೆ, ನಿಮ್ಮ ಎಡಗಡೆ ಮೊಣಕಾಲಿನ ಮೇಲೆ ಕೈ ಇಟ್ಟು ತಿರುಗಿಸ್ರಿ. ಒಂದ್ಸಲ ನೀವು ವೇದಿಕೆ ಮೇಲೆ ಮಾಡ್ತಕ್ಕಂಥದ್ದನ್ನ ನೋಡ್ರಿ. ವೇದಿಕೆ ಮೇಲೆ ಮಾಡ್ತಕ್ಕಂಥದ್ದನ್ನ ನೋಡ್ತಾ ತಿರುಗಿಸ್ರಿ.
Now trunk rotation.
S S ಈಗ ಹಾ ಈಗ ಸೊಂಟ ತಿರುಗಾಡ್ಸೋದು. ಸೊಂಟ ತಿರುಗಾಡ್ಸ್ರಿ. ಜೋರ್ಲೆ ಅಲ್ಲ, ಜೋರ್ಲೆ ಅಲ್ಲ.
Are you enjoying all?
S, reverse ಮಾಡ್ರಿ. ಬಲಗಡೆ ತಿರುಗಿಸಿದ್ರೆ ಎಡಗಡೆ ತಿರುಗಿಸ್ರಿ. ಡೈರೆಕ್ಷನ್ ಚೇಂಜ್ ಮಾಡ್ಕೊಡ್ರಿ. Very good, very good,
In opposite direction.
very good.
Now let's go for wrist.
Yes, ಸಾವಧಾನ ಸ್ಥಿತಿ ಬರ್ರಿ. ಸಾವಧಾನ ಸ್ಥಿತಿಗೆ ಕೈ ತೊಡೆ ಕೈ ಹಚ್ರಿ. ವೆರಿ ಗುಡ್. ತೊಡೆ ಕೈ ಹಚ್ರಿ, ಮಾತಾಡ್ಬೇಡ್ರಿ. ಡೈರೆಕ್ಷನ್ ತಿರುಗಿಸಾಕತ್ತಾರ ಅದನ್ನ ನೋಡ್ರಿ. ಸ್ಪೀಡ್ ಅಲ್ಲ. Very good.
We actually start the,
ಎರಡೂ ಕೈಗಳನ್ನ ತಾಡಾಸನ. ನಿಮ್ ಆಕಾಶ ನೋಡ್ಬೇಕದು, ನಿಮ್ಮ ಅಂಗೈ ಆಕಾಶ ನೋಡ್ಬೇಕು. ವೆರಿ ಗುಡ್, ಆಕಾಶ ನೋಡ್ಬೇಕು.
this, as, this asana helps you to increase your height.
ನಿಮ್ಮ ಪಾದದ ತುದಿಗಾಲಿನ ಮೇಲೆ ನಿಲ್ಬೇಕು. ಸಾಧ್ಯವಾದಷ್ಟು ತುದಿಗಾಲಿನ ಮೇಲೆ ನಿಲ್ಬೇಕು. ಹೋಗತ್ತೀಗ ಮಳೆ ಏನೂ ಆಗಲ್ಲ, ಮಳೆ ಹೋಗತ್ತೀಗ, ಮಳೆ ಕಡೆ ಲಕ್ಷ್ಯ ಬೇಡ. Very good, very good.
Now we start with next asana,
ಮುಂದಿನ ಆಸನ ವೃಕ್ಷಾಸನ.
Vrikshasana.
ಮುಂದಿನ ಆಸನ ವೃಕ್ಷ ಅಂದ್ರೆ ಗಿಡ. ತಡೆ ತಡೆ, ಅವ್ರು ಮಾಡ್ಲಿ, ಅವ್ರ position ಬರ್ರಿ.
I hope,
ಸರ್, ವಿಡಿಯೋ ಮಾಡೋರು ಸ್ವಲ್ಪ ಹಿಂದ್ ಬಿಡಬೇಡಿ ಸರ್ ನೀವು.
I hope you enjoy all Vrikshasana.
ಕಾಣಲ್ಲ. ಓ ವೃಕ್ಷಾಸನ.
ಏನ್ ಈ ಕಾಲ್ ಹಾಕಲ್ರ?
Firstly,
ವೃಕ್ಷ ಅಂದ್ರೆ ಗಿಡದ ರೀತಿ ಹೇಳಂಗಿಲ್ಲ, ಅದು ಗಿಡ ಹೆಂಗ್ ನಿಂತಿರ್ತದ?
with right, with right leg firstly, all with firstly right leg.
S, ಈ ಕಡೆ ಲಕ್ಷ ಕೊಡ್ರಿ, ಹೇಳೋದ್ರ ಕಡೆಗೆ. ನೀವು ಮಾಡ್ತಕ್ಕಂತ ಆಸನದ ಮೇಲೆ ಲಕ್ಷ್ಯ ಇರ್ಲಿ ಫಸ್ಟ್. ನೀವು ಮಾಡ್ತಕ್ಕಂತ ಆಸನದ ಮೇಲೆ ಲಕ್ಷ್ಯ ಇತ್ತಂದ್ರೆ ನಿಮಗೆ ಬ್ಯಾಲೆನ್ಸ್ ಕಾಯ್ಕೊಳ್ಳಿಕ್ ಸಾಧ್ಯ ಐತಿ.
Change the leg. Now to left leg.
Very good, very good.
Next call change ಮಾಡ್ರಿ.
You all are doing well.
ನೆಕ್ಸ್ಟ್ ಕಾಲ್ ಅದೇ ಆಸನವನ್ನ ನೆಕ್ಸ್ಟ್ ಕಾಲ್ ಚೇಂಜ್ ಮಾಡ್ಕೊಂಡು ಮಾಡ್ರಿ.
Nice.
ಸ್ವಲ್ಪ ಅಳಗಾಡಕತ್ತಾರ ಅವರು ಅಂದ್ರ ಅವ್ರ ಲಕ್ಷ್ಯ ಏನೈತಿ, ಆ ಮಾಡ್ತಕ್ಕಂಥ ಕೆಲಸದ ಮೇಲೆ ಐತಿ. ನಿಮ್ಮ ಲಕ್ಷ್ಯ ಇಲ್ಲ, ಅದಕ್ಕೆ ನೀವೇನ್ ಮಾಡಾಕತ್ತೀರಿ, ಬ್ಯಾಲೆನ್ಸ್ ತಪ್ಪಾಕತ್ತೀರಿ. ಏಕಾಗ್ರತೆ ಇರ್ಬೇಕು, ಏಕಾಗ್ರತೆ ಇರ್ಬೇಕು. Very good. ಒಂದ್ ಸ್ವಲ್ಪ ಅಳಗಾಡಕತ್ತಾರ ಅವರು, ಒಂದ್ ಸ್ವಲ್ಪ ಅಳಗಾಡಕತ್ತಾರ ನೋಡ್ರಿ.
Now,
ಮಾಡ್ತಕ್ಕಂಥ ಕೆಲಸದ ಮೇಲೆ ಮೊದಲು ಗಮನ ಇರಬೇಕು.
now we move towards Trikonasana.
Next ಆಸನ ತ್ರಿಕೋನಾಸನ. ನೆಕ್ಸ್ಟ್ ಆಸನ ತ್ರಿಕೋನಾಸನ. ತ್ರಿಕೋನಾಸನ, ವೆರಿ ಗುಡ್. ನಿಮ್ಮ ಕಣ್ಣಿನ ದೃಷ್ಟಿ ಆಕಾಶ ನೋಡ್ಬೇಕು ಅಥವಾ ನಿಮ್ಮ ಕೈಯ ತುದಿ ಬೆರಳನ್ನ ನೋಡ್ಬೇಕು.
Concentrate.
ಹಿಂಗ ನೀವು ಬೆಂಡಾಗಿರಲ್ಲ, ತುದಿ ಬೆರಳು, ಈ ಬೆರಳಿನ ಮೇಲೆ ನಿಮ್ಮ ಗಮನ ಇರ್ಬೇಕು, ದೃಷ್ಟಿ ಇರ್ಬೇಕು. Very good.
Concentrate on your moves.
ನಿಮ್ಮ ಗಮನ ನಿಮ್ಮ ಮೇಲಿನ ಕೈಯ ತುದಿ ಬೆರಳನ್ನ ನೋಡ್ತಾ ಇರ್ಬೇಕು. Very good.
You all have to look to the sky.
Concentrate ಮಾಡ್ಬೇಕು ನೋಡು, ಎಲ್ಲರ ಕೈ ಒಂದೇ ಲೆವೆಲ್ ಕಾಣಂಗಿಲ್ಲ.
Now to opposite side.
Next opposite side,
Do it slowly.
opposite side ಮಾಡು.
Do it slowly, slowly.
ನಿಧಾನಕ್ಕೆ.